ಒಂದು ಶುಭ ಶುಕ್ರವಾರದಂದು ಇವತ್ತು ನಾವು ನಮ್ಮ ನಾಯಕರಾದ ಆದಿನಾರಾಯಣ ಅವರೊಂದಿಗೆ ಈ ಒಂದು ಪವಿತ್ರ ದರ್ಗಾಕ್ಕೆ ಬಂದಿದ್ದೀವಿ. ದರ್ಗಾ ದಕ್ಷಿಣ ಭಾರತದಲ್ಲೇ ಅತಿ ಪವಿತ್ರವಾದಂತಹ ದರ್ಗಾ, ದಕ್ಷಿಣ ಭಾರತದಲ್ಲೇ. ಈ ದರ್ಗಾದ ಉರುಸ್ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಬರ್ತದೆ. ಏಳ್ನೂರ ಎಪ್ಪತ್ತ ಎರಡನೇ ಉರುಸ್ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಾವು ಅನಿವಾರ್ಯ ಕಾರ್ಯಗಳಿಂದ ಕಾರ್ಯಕ್ರಮಗಳಿಂದ ನಮ್ಮ ಆದಿನಾರಾಯಣ ಅವರು ನಾವೆಲ್ಲ ಬರೋದಕ್ಕಾಗಿರಲಿಲ್ಲ. ಬೇರೆ ಚುನಾವಣಾ ಕಾರ್ಯಕ್ರಮಗಳು, ಬೇರೆ ಬೇರೆ ಕಾರ್ಯಕ್ರಮಗಳಿತ್ತು. ಆದರೆ ಸಂಪ್ರದಾಯದಂತೆ ನಮ್ಮ ಇಲ್ಲಿ ಕಾಂಗ್ರೆಸ್ ನಾಯಕರಾದಂಥ ನಮ್ಮ ದಿವಂಗತ ಎಂ ಇ ವೆಂಕಟಪ್ಪನವ್ರ ಕಾಲದಿಂದ ಹಿಡಿದು, ಕೆ ಎಚ್ ಮುನಿಯಪ್ಪನವ್ರ ಕಾಲದಿಂದ ಹಿಡಿದು, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಕಾಲದಿಂದ ಹಿಡಿದು ಪ್ರತಿ ವರ್ಷ ನಾವು ಯಾರಾದ್ರೂ ಬಂದು ಇಲ್ಲಿ ಭಾಗವಹಿಸ್ತಾ ಇದ್ವು ಕಾಂಗ್ರೆಸ್ ಪಕ್ಷದ ವತಿಯಿಂದ. ಈ ಸಲ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಕೂಡ ಬಂದು ಹೋಗಿದ್ದಾರೆ. ಆದ್ರೆ ಆ ಒಂದು ದಿವಸ ಆದಿನಾರಾಯಣವರು ನಾವೆಲ್ಲ ಬರೋಕ್ಕಾಗಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ನಮ್ಮ ದರ್ಗಾ ಕಮಿಟಿಯವರು, ಉರುಸ್ ಕಮಿಟಿಯವರು ಮತ್ತು ನಮ್ಮ ನಾಯಕರು, ನಮ್ಮ ದರ್ಗಾ ಕಮಿಟಿಯವರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಸೇರಿ ನೀವು ಬರದೇ ಇರೋದು ಒಳ್ಳೇದಲ್ಲ, ಈ ಪವಿತ್ರ ದರ್ಗಾಗೆ ಪ್ರತಿ ವರ್ಷ ಬರುವಂತ ಒಂದು ಕಾರ್ಯಕ್ರಮ ನಂಬ್ಕೋಬೇಕು, ಬರ್ಬೇಕು ಅಂದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದವು. ಅದು ಇವತ್ತು ನಮ್ಮ ಅದೃಷ್ಟ, ಶುಭ ಶುಕ್ರವಾರದಿಂದ ಬಂದಿದ್ದೀವಿ. ಎಲ್ಲರೂ ಕೂಡ ಇವಾಗ ಕಾರ್ಯಕ್ರಮ ಅವರು ನಮಾಜ್ಗೆ ಹೋಗ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇಷ್ಟೊತ್ತಿಗೆ ಬನ್ನಿ ಅಂತಂದ್ರು ಬಂದು ದೇವರಲ್ಲಿ ನಮ್ಮ ಹರಕೆಯನ್ನು ಸಲ್ಲಿಸ್ಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡೋದು ಅಂತಂದ್ರೆ, ಈ ಭವ್ಯವಾದ ಭಾರತದಲ್ಲಿ ನಾವೇನು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಮುಸ್ಲಿಂ ಎಲ್ಲರೂ ಎಲ್ಲ ಜನಾಂಗಗಳು ಇದೀವೋ ಅವರೆಲ್ಲರೂ ಕೂಡ ಸೇರ್ಕೊಂಡು ಅನ್ಯೋನ್ಯವಾಗಿ, ಶಾಂತಿಯುತವಾಗಿ, ಅಹಿಂಸಾತ್ಮಕವಾಗಿ ಈ ಭಾರತದಲ್ಲಿ ಬದುಕಿ ಬಾಳ್ಬೇಕು, ಅಣ್ಣತಮ್ಮಂದ್ರಂಗೆ ಬಾಳ್ಬೇಕು ಅಂತ ನಮ್ಮ ಸಂದೇಶ. ಯಾಕಂತಂದ್ರೆ ಇದು ವಿಭಿನ್ನ ಭಾಷೆಗಳು, ಜಾತಿಗಳು, ಧರ್ಮಗಳು ಏರ್ಪಡಿರ್ತಕ್ಕಂಥ ದೇಶ. ಅಂತ ದೇಶ ಇವತ್ತು ಪ್ರಪಂಚದಲ್ಲೇ ಇಂಥ ದೇಶ ಎಲ್ಲೂ ಇಲ್ಲ. ಇಷ್ಟು ಧರ್ಮಗಳು, ಜಾತಿಗಳು, ಭಾಷೆಗಳು ಇದ್ರೂ ಕೂಡ ಭಾರತ ಒಂದಾಗಿ ಹೋಗ್ತಾ ಇರೋದು ಬಹಳ ಪವಿತ್ರವಾದದ್ದು. ಅದನ್ನ ಹಂಗೆ ನಾವೆಲ್ಲರೂ ಸೇರಿ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲರೆಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದಗಳು.